ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ನಿತ್ಯಾನಿತ್ಯ ಜಗದ್ಧಾತ್ರೆ ನಿತ್ಯಾಯ ಜ್ಞಾನಮೂರ್ತಯೇ ಪೂರ್ಣಾನಂದಾಯ ಹರಯೇ ಸರ್ವಯಜ್ಞಭುಜೇ ನಮಃ. ಯಸ್ಮಾದ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿಃ ಸದಾ ತಸ್ಮೈ ಹರಯೇ ಗುರವೇ ನಮಃ. ಶ್ರೀಪ್ರಾಣಪತಿಮಾನಮ್ಯ ಪೂರ್ಣಬೋಧಾದಿದೇಶಿಕಾನ್ ಈಶಾವಾಸ್ಯೋಪನಿಷದಃ ಕರಿಷ್ಯಾಮ್ಯರ್ಥಸಂಗ್ರಹಂ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಃ ಮಾಗೃತಃ ಕಸ್ವಸಿದ್ಧನಂ. ಅಗ್ನೇನಯ ಅಗ್ನೇನಯ ಸುಪತಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣಮೇನೋ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಈ ಮಂತ್ರದ ಅರ್ಥವನ್ನ ನೋಡಿದ್ವಿ. ಇವತ್ತು ರಾಯರ ಖಂಡಾರ್ಥ ಮತ್ತು ಆಚಾರ್ಯರ ಭಾಷ್ಯದ ಅರ್ಥವನ್ನ ನೋಡುವಂತಹ ಪ್ರಯತ್ನವನ್ನ ಮಾಡೋಣ. ಅಂಗಂ ದೇಹಂ ಗುಣಭೂತಂ ಜಗದ್ವಾ ನಯತಿ ಪ್ರೇರಯತಿ ಇತಿ ವ್ಯುತ್ಪತ್ತ್ಯ ಅಗ್ನಿಪದ ಮುಖ್ಯಾರ್ಥಃ ಸನ್ ಅಗ್ನೌ ವಿದ್ಯಮಾನ ಹರೇ ಅಸ್ಮಾನ್ ಸುಪಥಾ ಪುನಃ ಪುನರಾವೃತ್ತಿಹೀನಾರ್ಚಾದಿಮಾರ್ಗೇಣ ರಾಯೇ ಮೋಕ್ಷಾಖ್ಯವಿತ್ತಾಯ ನಯ. ಅಂದ್ರೆ ಏನಂತ ಅರ್ಥ? ರಾಯರು ಅರ್ಥವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅಂಗಂ ದೇಹಂ, ಅಂಗ ಅಂದ್ರೆ ದೇಹ ಅಂತ ಅರ್ಥ, ಅಥವಾ ಗುಣಭೂತಂ ಜಗದ್ವಾ ನಯತಿ ಪ್ರೇರಯತಿ ಇತಿ ಉತ್ಪತ್ತ್ಯ. ಅಂಗ ಅಂದ್ರೆ ದೇಹ, ಅಥವಾ ಪರಮಾತ್ಮನಿಗೆ ಅಂಗ ಅಂದರೆ ಗುಣವಾಗಿರ್ತಕ್ಕಂತಹ, ಅವನಿಗೆ ಅಪ್ರಧಾನವಾಗಿರ್ತಕ್ಕಂತಹ ಈ ಜಗತ್ತನ್ನ, ಈ ದೇಹವನ್ನ, ಜಗತ್ತನ್ನ ಪ್ರೇರೇಪಿಸ್ತಾನೆ ಭಗವಂತ. ಆ ಕಾರಣದಿಂದ ಅಂಗಂ ಪ್ರೇರಯತಿ ನಯತಿ ಪ್ರೇರಯತಿ ಇತಿ ವ್ಯುತ್ಪತ್ತ್ಯ ಅಗ್ನಿಪದ ಮುಖ್ಯಾರ್ಥ. ಅಗ್ನಿಪದ ಮುಖ್ಯಾರ್ಥದಲ್ಲಿ ವಿಷ್ಣುವನ್ನೇ ಹೇಳ್ತಾ ಇದೆ. ಯಾಕೆ ವಿಷ್ಣುವನ್ನೇ ಹೇಳ್ತಾ ಇದೆ ಅಗ್ನಿ ಎನ್ನುವಂತಹ ಪದ? ಜಗತ್ತನ್ನ ಪ್ರೇರೇಪಿಸ್ತಾನೆ. ಸ್ವತಃ ಪ್ರವೃತ್ತ ಶಕ್ಯತ್ವಾತ್ ಈಶಾವಾಸ್ಯಮಿದಂ ಜಗತ್. ಒಂದೇ ಮಂತ್ರದ್ದು ಕೊನೆ ಮಂತ್ರದ್ದು ಸಂಗತಿ ಅರ್ಥ ಆಯ್ತಾ? ಆದ್ದರಿಂದಾಗಿ ಅಗ್ನಿ ಅಥವಾ ಅಗ್ನ್ಯಂತರ್ಗತನಾಗಿದ್ದಾನೆ ಭಗವಂತ ಅಂತನೂ ಅರ್ಥ. ಸನ್ ಅಗ್ನೌ ವಿದ್ಯಮಾನ ಅಂದ್ರೆ ಅಗ್ನಿಯೊಳಗಿರ್ತಕ್ಕಂತಹ ಹರೇ ಪರಮಾತ್ಮನೇ, ಅಸ್ಮಾನ್ ನಮ್ಮನ್ನ ನೀ ಏನು ಮಾಡಬೇಕು ಅಂದ್ರೆ ಸುಪಥ, ಸುಪಥ ಅಂದ್ರೆ ಏನು? ಪುನರಾವೃತ್ತಿಹೀನ, ಇನ್ನೊಮ್ಮೆ ಹುಟ್ಟಿ ಬರ್ತಕ್ಕಂಥದ್ದಲ್ಲ. ಅಂತಹ ಅರ್ಚಿರಾದಿ ಮಾರ್ಗೇಣ, ಅರ್ಚಿರಾದಿ ಮಾರ್ಗದಿಂದ ರಾಯೇ ಮೋಕ್ಷಾಖ್ಯವಿತ್ತಾಯ ನಯ, ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಕೇಳ್ತಾರೆ. ಕುತಃ ಯಾಕ, ಹೇ ದೇವ, ಎಲೆ ದೇವನೇ, ಅಸ್ಮತ್ ಅನುಷ್ಠಿತಾನಿ ವಿಶ್ವಾನಿ ಸಂಪೂರ್ಣಾನಿ ಮೋಕ್ಷಾಯ ಪರ್ಯಾಪ್ತಾನಿ ಇತಿ ಯಾವತ್ ವಯುನಾನಿ ಜ್ಞಾನಾನಿ ಭವಾನ್ ವಿದ್ವಾನ್ ವೇದ ಪ್ರಾರಬ್ಧಕರ್ಮಯುಕ್ತಸ್ಯ ಕಥಂ ಮೋಕ್ಷ ಇತ್ಯತಃ ಉಕ್ತಂ ಯುಯೋಧೀತಿ. ಭಗವಂತ ನಮ್ಮನ್ನೇನು ಕರ್ಕೊಂಡು ಹೋಗು, ಯಾಕಂದ್ರ ಹೇ ದೇವಾ, ದೇವ ಅಂದ್ರೆ ಕ್ರೀಡಾದಿಗುಣ ವಿಶಿಷ್ಟನಾಗಿರ್ತಕ್ಕಂತಹ ಭಗವಂತನೇ, ನಾವು ಏನು ಅನುಷ್ಠಾನ ಮಾಡಿದ್ದೇವೋ ಆ ಅನುಷ್ಠಾನ ಮಾಡಿರ್ತಕ್ಕಂಥದ್ದು ಸಂಪೂರ್ಣವಾಗಿರ್ತಕ್ಕಂಥದ್ದು. ಅಂದರೆ ಮೋಕ್ಷವನ್ನು ಪಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ನನ್ನ ಜ್ಞಾನಗಳನ್ನು ನಾನು ತಿಳ್ಕೊಂಡಿಲ್ಲ, ಇನ್ನೂ ನೀನೇ ತಿಳಿಯಲು ಸಮರ್ಥನಾಗಿದ್ದೀಯ. ಭಗವಂತನೇ ತಿಳಿತಾನ ಹೊರತು ಇನ್ಯಾರೂ ತಿಳಿಲಿಕ್ಕೆ ಶಕ್ಯ ಇಲ್ಲ ಅಂತ. ಭವಾನ್ ಆ ಎಲ್ಲ ಜ್ಞಾನಾನಿ ಭವಾನ್ ವಿದ್ವಾನ್, ನೀನೊಬ್ಬನೇ ತಿಳಿದಿದ್ದೀಯಾ. ಇನ್ನು ಪ್ರಾರಬ್ಧ ಕರ್ಮದಿಂದ ಕೂಡಿರ್ತಕ್ಕಂತಹ ನಮಗೆ ಮೋಕ್ಷ ಹೆಂಗೆ ಬರಲಿಕ್ಕೆ ಸಾಧ್ಯದ ಅನ್ನೋ ಪ್ರಶ್ನೆಗೆ ಉತ್ತರವಾಗಿ ಹೇಳಲಿಕ್ಕತ್ತಾರ ಯುಯೋಧೀತಿ ಅಂತ. ಯುಯೋಧಿ ಅನ್ನೋದ್ರಿಂದ ಹೇಳಲಿಕ್ಕತ್ತಾರ. ಇವೇ ಮೊದಲಾಗಿರ್ತಕ್ಕಂಥ ಮಾತನ್ನು ಹೇಳಲಿಕ್ಕತ್ತಾರ. ಅಸ್ಮಾನ್ ಇತ್ಯತ್ರ ಅಪ್ಯನುಷಜ್ಯತೆ ಅಸ್ಮಾನ್ ಜುಹುರಾಣಾಂ ಜುಹುರಾಣಂ ಅಲ್ಪಾನುಕುರ್ವತ್ ಸಂಸಾರೇ ಪರಿವರ್ತಯತಿ ಇತಿ ಯಾವತ್ ಏನಃ ಪಾಪಂ ಅನಿಷ್ಟಂ ಕರ್ಮೇತಿ ಯಾವತ್ ಅಸ್ಮತ್ ಅಸ್ಮತ್ತಃ ಯುಯೋಧಿ ವಿಯೋಜಯ. ಅಂದ್ರೆ ಯುಯೋಧಿ ಅಂತನ್ನೋ ಮಾತು ಹೇಳಿಕತ್ತಾರಲ್ಲ, ನಮ್ಮನ್ನ ಸಂಸಾರದೊಳಗ ಹಾಕಿ ಅತ್ಯಲ್ಪರನ್ನಾಗಿ ಮಾಡಿ ಸಂಸಾರದೊಳಗೆ ಒದ್ದಾಡ್ತಾ ಇರ್ತಕ್ಕಂತಹ ನಮ್ಮ ಪಾಪ ಅದು ಹೆಂಗೆ ಹೋಗ್ಬೇಕದು? ಈ ಅನಿಷ್ಟ ಕರ್ಮಗಳೇನಿವೆ ಈ ಎಲ್ಲವೂ ಕೂಡ ನಮ್ಮಿಂದ ದೂರ ಹೋಗ್ಬೇಕು ಅಂದ್ರೆ ಪರಮಾತ್ಮ ನೀನ್ ದೂರ ಮಾಡು ಅಂತ ಅದು ಹೆಂಗೆ ರೂಪ ಆಗ್ಯದ ಅನ್ನೋದನ್ನ ಹೇಳಿಕತ್ತಾರೆ. ಯುಯೋಧಿ ಅಂದ್ರೆ ಯುಯೋಜಯ ಅಂತ. ಯುಯು ವಿಯೋಗ ಇತಿ ಧಾತೋರ್ಲುಂಗ್ ವಿಕರಣಂ ವಯಂ ತೂ ತೇ ತುಭ್ಯಂ ಭೂಯಿಷ್ಟಾಂ ಭಕ್ತಿಜ್ಞಾನೋಪೇತಾಂ ನಮ ಉಕ್ತಿಂ ನಮ ಇತ್ಯುಕ್ತಿಂ ವಿಧೇಮ ಕುರ್ಮಃ. ಅಂದ್ರ ಇಲ್ಲಿ ಹೆಂಗೆ ರೂಪ ಆಗ್ಯದ ಅಂದ್ರೆ ಯುಯೋಧಿ ಯುಯು ವಿಯೋಗೆ ಅನ್ನೋದು ಏನದ, ಅದಕ್ಕೆ ಲುಂ ಧಾತು ಕರೆಕ್ಟ್, ಅದಕ್ಕೆ ಲುಂ ವಿಕರಣ ಧಾತುವಿನಿಂದ ಲೋಟ್ ಲಕಾರಾಗಿ ಮಧ್ಯಮ ಪುರುಷ ಏಕವಚನದ ರೂಪ ಆಗ್ಯದ. ಆದ್ದರಿಂದಾಗಿ ನೀನು ನಿಯೋಜನೆ ಮಾಡು, ಅದನ್ನು ತಳ್ಳಿ ಹಾಕು ಅಂತ ಅರ್ಥ. ಅದಕ್ಕೆ ನಾವು ಏನು ಮಾಡ್ಲಿಕ್ಕೆ ಸಾಧ್ಯದ? ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪ್ರಾರಬ್ಧ ಕರ್ಮಗಳನ್ನೆಲ್ಲ ನಾಶ ಮಾಡಿ ನಮಗೆ ಮೋಕ್ಷವನ್ನು ಕೊಡತಕ್ಕಂತಹ ಸ್ವಾಮಿ, ನಾನು ನಿಮಗೆ ಏನು ಕೊಡ್ಲಿಕ್ಕೆ ಸಾಧ್ಯದ ಅಂದರೆ ಏನೇನೇನೇನೇನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದನ್ನು ಮಾತ್ರ ಕೊಡಬಹುದು. ಏನು? ಭೂಯಿಷ್ಟಾಂತೆ ನಮ್ಮ ಉಕ್ತಿಂ ವಿಧೇಮ. ಹಂಗಾರೆ ಭೂಯಿಷ್ಟಾಂ ಅಂದ್ರೇನು? ಭಕ್ತಿ ಜ್ಞಾನೋಪೇತಾಂ, ಭಕ್ತಿ ಮತ್ತು ಜ್ಞಾನದಿಂದ ಕೂಡಿಕೊಂಡು. ನಮ ಉಕ್ತಿಂ ಇತ್ಯುಕ್ತಿಂ ವಿಧೇಮ ಕುರ್ಮಃ, ನಮಸ್ಕಾರ ಎಂಬಂತಹ ಮಾತನ್ನ ಮಾತ್ರ ಸಮರ್ಪಣೆ ಮಾಡಲಿಕ್ಕೆ ಸಾಧ್ಯದ ಹೊರತು ಭಗವಂತ ನೀನು ಮಾಡಿರುವ ಉಪಕಾರಕ್ಕೆ ಪ್ರತಿ ಉಪಕಾರವನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೂ ಇಷ್ಟು ಮಂತ್ರದ ಅರ್ಥವನ್ನು ರಾಯರು ಹೇಳಿ ಕೊನೆಯಲ್ಲಿ ಸಮಸ್ತ ಗುಣಪೂರ್ಣಾಯ ದೋಷದೂರಾಯ ವಿಷ್ಣವೇ ನಮಃ ಶ್ರೀ ಪ್ರಾಣನಾಥಾಯ ಭಕ್ತಾವಿಷ್ಟಪ್ರದಾಯಿನೇ ಈಶಾವಾಸ್ಯೋಪನಿಷದೋ ಭಾಷ್ಯಾದ್ಯುಕ್ತಾರ್ಥ ಸಂಗ್ರಹ ರಾಘವೇಂದ್ರೇಣ ಯತಿನ ಕೃತೋಯಂ ಶಿಷ್ಯಯಾಂಚಯ. ಈ ಮಂಗಲ ಶ್ಲೋಕಗಳನ್ನು ಹೇಳಿ ಭಗವಂತನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಹಂಗಾರ ಈ ಮಂತ್ರದ ಅರ್ಥ ಏನಪ್ಪಾ ಅಂದ್ರೆ ಸಮಸ್ತ ಗುಣಪೂರ್ಣಾಯ, ಸಮಸ್ತ ಗುಣಪೂರ್ಣನಾಗಿರ್ತಕ್ಕಂತಹ, ದೋಷ ದೂರಾಯ, ದೋಷಗಳು ಒಂದೂ ಇಲ್ಲ, ದೋಷ ದೂರನಾಗಿರ್ತಕ್ಕಂತಹ ವಿಷ್ಣುವೇ, ಹೇ ಪರಮಾತ್ಮನೇ, ನಿನಗೆ ಪರಮಾತ್ಮನಿಗೆ ಭಕ್ತಾವಿಷ್ಟಪ್ರದಾಯಿನೇ, ಭಕ್ತರ ಅಪೇಕ್ಷೆಗಳೇನಿದೆ ಅದನ್ನೆಲ್ಲವನ್ನೂ ಈಡೇರಿಸ್ತಕ್ಕಂತಹ ಸ್ವಾಮಿಯಾದ ಮಹಾವಿಷ್ಣುವಿ ವಿಷ್ಣುವಿಗೆ ಯಾರವ? ಶ್ರೀ ಪ್ರಾಣನಾಥಾಯ, ಲಕ್ಷ್ಮೀದೇವಿಗೂ ಮುಖ್ಯ ಪ್ರಾಣದೇವರಿಗೂ ಒಡೆಯನಾಗಿರ್ತಕ್ಕಂತಹ ಆ ಪರಮಾತ್ಮನಿಗೆ ನಮಃ ನಮಸ್ಕಾರಗಳು ಅಂತ ಅಂತಿಮ ಮಂಗಲವನ್ನು ನಮಸ್ಕಾರ ರೂಪದಲ್ಲಿ ರಾಯರು ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಏನು ಮಾಡಿದೆ ನಾನು ಇಲ್ಲಿ ತನಕ ಅಂದ್ರೆ ಈಶಾವಾಸ್ಯೋಪನಿಷದ, ಈಶಾವಾಸ್ಯೋಪನಿಷತ್ತೇನಿದೆ ಆ ಉಪನಿಷತ್ತಿನ ಈಶಾವಾಸ್ಯೋಪನಿಷತ್ತಿನ ಭಾಷ್ಯಾದುಕ್ತಾರ್ಥ ಸಂಗ್ರಹ, ಆಚಾರ್ಯರು ಏನು ಭಾಷ್ಯವನ್ನು ಬರೆದಿದ್ದಾರೋ, ಟೀಕಾಕೃತ್ಪಾದರು ಇದಕ್ಕೆ ಏನು ಟೀಕೆಯನ್ನು ರಚನೆ ಮಾಡಿದ್ದಾರೋ, ಈ ಟೀಕಾ ಮತ್ತು ಭಾಷ್ಯಕ್ಕನುಗುಣವಾಗಿ ನಾನು ಅರ್ಥವನ್ನು ಸಂಗ್ರಹ ಮಾಡಿದ್ದೇನೆ. ಆಚಾರ್ಯರ ಭಾಷ್ಯ, ಟೀಕಾಕೃತ್ಪಾದರ ಟೀಕೆ, ಇವಕ್ಕನುಗುಣವಾಗಿ ನಾನು ಈ ಈಶಾವಾಸ್ಯೋಪನಿಷತ್ತಿನ ಮಂತ್ರದ ಅರ್ಥವನ್ನು ಸಂಗ್ರಹ ಮಾಡಿಕೊಟ್ಟಿದ್ದೇನೆ. ಮಾಡಿರ್ತಕ್ಕಂತಹ ನಾನು ಯಾರು ಅಂದ್ರೆ ರಾಘವೇಂದ್ರೇಣ ಯತಿನ, ರಾಘವೇಂದ್ರ ಎಂಬತಕ್ಕಂತಹ ಯತಿ ನಾನು ಮಾಡ್ತಾ ಇದ್ದೇನೆ, ಸನ್ಯಾಸಿಗಳು ನಾನು ಮಾಡ್ತಾ ಇದ್ದೇನೆ ಅಂತ. ಯಾಕೆ ಮಾಡಿದೆ ನಾನು ಅಂದ್ರೆ ಶಿಷ್ಯಯಾಂಚಯ, ನನ್ನ ಶಿಷ್ಯರು ಪ್ರಾರ್ಥನೆ ಮಾಡಿದರು ಅಂತಾರೆ. ಆ ಶಿಷ್ಯರೆಂಥ ಪುಣ್ಯವಂತರು ಪಾಪ. ಆ ಶಿಷ್ಯರು ಪ್ರಾರ್ಥನೆ ಮಾಡಿದ್ದಕ್ಕಾಗಿ ರಾಯರು ಈ ಗ್ರಂಥವನ್ನು ಬರದೆ ಅಂತಾರೆ. ರಾಯರ ಶಿಷ್ಯರಿಗೆ ಮೊದಲು ಕೋಟಿ ನಮಸ್ಕಾರ ಹಾಕಬೇಕು. ಆ ರಾಯರ ಶಿಷ್ಯರು ಈ ರೀತಿಯಾಗಿ ಮಾಡ್ರಿ ಅಂತ ಪ್ರಾರ್ಥನೆ ಮಾಡಿದ್ದಕ್ಕೆ ರಾಘವೇಂದ್ರ ಗುರು ಸಾರ್ವಭೌಮರು ನಮಗೆ ಗ್ರಂಥವನ್ನು ರಚನೆ ಮಾಡಿಕೊಟ್ರು ಅಂತ ಹೇಳಿ ನಮಗೆ ಈ ಭಾಷ್ಯ ಅರ್ಥ ಖಂಡಾರ್ಥದಿಂದ ನಿಜವಾದ ಈಶಾವಾಸ್ಯೋಪನಿಷತ್ತಿನ ಮಂತ್ರದ ಅರ್ಥವೇನು ಅಂತ ತಿಳಿಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದಾಗಿ ಬಹಳ ಕೃತಜ್ಞರಾಗಿ ಆ ಶಿಷ್ಯರಿಗೆ ನಮಸ್ಕಾರವನ್ನು ಮಾಡಬೇಕು. ಇನ್ನು ಬರೆದಂತಹ ಮಹಾನುಭಾವರಾದ ರಾಘವೇಂದ್ರ ಗುರು ಸಾರ್ವಭೌಮರಿಗೆ ಎಷ್ಟು ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿದರೂ ಕೂಡ ಕಡಿಮೆ. ಅವರಿಗೆ ನಾವು ಸಾಷ್ಟಾಂಗ ನಮಸ್ಕಾರ. ಅವರು ಅಷ್ಟೇ ಭೂಯಿಷ್ಠ ಅಂತೆ ನಮ್ಮ ಉಕ್ತಿ ವಿಧೇಯಮ ಅಂತ ಹೇಳೋದಷ್ಟೇ ರಾಯರಿಗೆ. ಇನ್ನು ಭಾಷ್ಯ, ಭಾಷ್ಯದ ಈ ಮಂತ್ರಕ್ಕೆ ಭಾಷ್ಯದಲ್ಲಿ ಆಚಾರ್ಯರು ಏನು ಅರ್ಥವನ್ನು ಹೇಳಿದ್ದಾರೆ ಅಂತ ನೋಡುವ ಪ್ರಯತ್ನವನ್ನು ಮಾಡೋಣ. ಏನು ಇದರೊಳಗ ಮಂತ್ರ ಅದ, ಅಗ್ನೇನಯ ಸುಪತಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ವಜ್ಜುಹರಾಣಮೇನೋ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಅಂತನ್ಬೇಕಾದ್ರೆ ವಯುನಾನಿ ಅಂದಾರಲ್ಲ, ಆ ವಯುನ ಶಬ್ದದ ಅರ್ಥವನ್ನ ಆಚಾರ್ಯರೇ ಹೇಳಿಕತ್ತಾರೆ. ವಯುನ ಅಂದರೆ ಜ್ಞಾನಂ ಅಂತ ಆಚಾರ್ಯರು. ವಯುನ ಅಂದ್ರೇನು? ಜ್ಞಾನ ಅಂತ ಅರ್ಥ. ತ್ವದ್ದತ್ತಯ ಅಂದ್ರೆ ಏನು? ನಿನ್ನಿಂದ ಕೊಡಲ್ಪಟ್ಟ, ಭಗವಂತ ನೀನು ಕೊಟ್ಟಿದ್ದೀಯ, ನೀನು ಕೊಟ್ಟದ್ದರಿಂದ ಉಂಟು. ಏನು ಆಚಾರ್ಯರ ಅನುಸಂಧಾನ. ತ್ವದ್ದತ್ತಯ ವಯುನ ವಯುನಯದೇ ವಯುನಯೇದ ಮಚಷ್ಟ ವಿಶ್ವಂ ಅಂದ್ರೆ ವಯುನಯ ಅಂದ್ರೆ ಜ್ಞಾನದಿಂದ ಇದಂ ವಿಶ್ವಂ ಈ ಜಗತ್ತನ್ನ ಅಚಷ್ಟ ನೋಡಿದೆನು. ಈ ವಿಶ್ವವನ್ನ ನಾನು ನೀನು ನೀಡಲ್ಪಟ್ಟ ಜ್ಞಾನದಿಂದ ನೋಡಿದೆ. ನೋಡ್ರಿ, ಒಬ್ಬರು ನೋಡೋ ಜಗತ್ತು ಇನ್ ಜಗತ್ತ ನೋಡ್ತಾರೆ ಎಲ್ಲಾರು. ಒಬ್ಬರು ನೋಡೋ ದೃಷ್ಟಿ ಬೇರೆ ಇದೆ, ಇನ್ನೊಬ್ಬರು ನೋಡೋ ದೃಷ್ಟಿ ಬೇರೆ ಇದೆ, ಎಲ್ಲರೂ ಅವ್ರವ್ರ ದೃಷ್ಟಿ ಬೇರೆನೆ. ಶ ಲೌಕಿಕವಾಗಿ ನೋಡೋ ದೃಷ್ಟಿಯೂ ಬೇರೆ. ಪ್ರಕೃತಿ ಪ್ರೇಮಿ ಎಷ್ಟು ಸುಂದರವಾಗಿದೆ ಅಂತ ನೋಡುತ್ತಾನೆ, ಅದರೊಳಗೆ ಅಧ್ಯಾತ್ಮನಿಷ್ಠೆ ಉಳ್ಳವನು ಎಷ್ಟು ವಿಚಿತ್ರವಾಗಿದೆ ಭಗವಂತನ ಸೃಷ್ಟಿ ಇದು, ಏನು ಭಗವಂತನ ಅನಂತ ಕಲ್ಯಾಣ ಗುಣಗಳು ಅಂತ ನೋಡುತ್ತಾನೆ. ಇನ್ನೊಬ್ಬ ನೋಡ್ತಾನೆ, ಜಗತ್ತ ನೋಡ್ತಾನೆ, ನ್ಯಾಚುರಲ್ ಆಗಿ ಬಂದಿರತಕ್ಕಂತಹ ಈ ಜಗತ್ತು ಅದ್ಭುತವಾಗಿದೆ ಅಂತಾನೆ. ಇನ್ನೊಬ್ಬ ಅಂತಾನ ಈ ಜಗತ್ತ ನಶ್ವರ ಅಂತಾನೆ, ಈ ಜಗತ್ತೇನು ಇಲ್ಲೇ ಇಲ್ಲ ಅಂತಾನೆ. ಇನ್ನೊಬ್ಬ ಅಂತಾನ ಜಗತ್ತಿನ ಗತೆ ಕಾಣಲಿಕ್ಕತ್ತದ, ಆದ್ರೆ ಇದು ಜಗತ್ತೇ ಅಲ್ಲ ಅಂತಾನೆ. ಅಂದ್ರೆ ನೋಡುವವ ಜಗತ್ತನ್ನ ನೋಡಬೇಕಾದರೆ ತನ್ನದೇ ಆದ ದೃಷ್ಟಿಕೋನದಲ್ಲಿ ನೋಡ್ತಾ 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 ಹೋಗ್ತಾನೆ. ಹಾಗಾದ್ರೆ ತನ್ನದೇ ದೃಷ್ಟಿಯಲ್ಲಿ ನೋಡ್ತಾನ ಅಂದ್ರೆ ಆ ದೃಷ್ಟಿಯನ್ನ ಕೊಟ್ಟವನು ಯಾರು? ಈ ಈ ಜಗತ್ತನ್ನ ನೋಡತಕ್ಕಂತಹ ಈ ತನ್ನ ದೃಷ್ಟಿಯಲ್ಲಿ ನೋಡ್ತಾನಲ್ಲ, ಆ ದೃಷ್ಟಿ ಅಂದ್ರೆ ಆ ಜ್ಞಾನ, ಜಗತ್ತನ್ನು ನೋಡುವ ಆ ತಿಳುವಳಿಕೆಯನ್ನ ಕೊಟ್ಟವನು ಯಾರು? ಭಗವಂತ. ಜಗತ್ತ ಇಲ್ಲ ಅಂತ ನೋಡೋವನಿಗೂ ಬುದ್ಧಿ ಕೊಟ್ಟವನು ಭಗವಂತನೇ.
ಬಹುಚಿತ್ರ ಜಗತ್ ಬಹುಧಾಕರಣಾತ್ ಪರಶಕ್ತಿರ್ನಂತ ಗುಣಃ ಪರಮಃ ಅಂತನ್ನೋ ದೃಷ್ಟಿಯಿಂದ ಜಗತ್ತನ್ನು ನೋಡುವವರಿಗೂ ಬುದ್ಧಿ ಕೊಟ್ಟವನು ಭಗವಂತನೇ. ನಾವು ಹೆಂಗೆ ನೋಡ್ತೀವಿ? ಬಹುಚಿತ್ರ ಜಗತ್ ಬಹುಧಾಕರಣಾತ್ ಪರಶಕ್ತಿರ್ನಂತ ಗುಣಃ ಪರಮಃ ಅಂತನ್ನೋ ದೃಷ್ಟಿಯಲ್ಲಿ ನಾವು ನೋಡ್ತೀವಿ. ಹಾಗೆ ನಮಗೆ ನೋಡಲಿಕ್ಕೆ ಹೇಳಿಕೊಟ್ಟವರು ಯಾರು? ಶ್ರೀಮದಾಚಾರ್ಯ. ಅರ್ಥ ಆಯ್ತಾ? ಹಾಗಾದರೆ ಅವರಿಗೂ ಬುದ್ಧಿ ಪ್ರೇರಕ ಭಗವಂತನೇ, ನಮಗೂ ಬುದ್ಧಿ ಪ್ರೇರಕ ಭಗವಂತನೇ, ಎಲ್ಲರಿಗೂ ಕೂಡ ಬುದ್ಧಿ ಪ್ರೇರಕ ಯಾರು? ಭಗವಂತನೇ. ಅವರವರ ಯೋಗ್ಯತಾನುಸಾರವಾಗಿ ಭಗವಂತ ಅವರಿಗೆ ಪ್ರೇರಣೆಯನ್ನೇ ಮಾಡ್ತಾನೆ. ಭಗವಂತ ಅವರವರ ಯೋಗ್ಯತಾನುಸಾರ ಪ್ರೇರಣೆಯನ್ನು ಮಾಡ್ತಾನೆ. ಹಾಗಾದರೆ ನಾನಿವತ್ತು ನೋಡ್ತಾ ಇದ್ದೇನೆ ಅಂದರೆ ಅದಕ್ಕೆ ಕಾರಣ ಭಗವಂತ ನೀನು ಕೊಟ್ಟ ತಿಳುವಳಿಕೆ. ಅರ್ಥ ಆಯ್ತಾ? ಇದು ಆಚಾರ್ಯರು ತಿಳಿಸಿಕೊಡ್ತಾರೆ. ಎಷ್ಟು ಚಂದ ಹೇಳ್ತಾರಂದ್ರೆ, ವಯುನಂ ಅಂದರೆ ಜ್ಞಾನಂ ತ್ವದ್ದತ್ತಯ, ನಿನ್ನಿಂದ ಕೊಡಲ್ಪಟ್ಟಿರ್ತಕ್ಕಂತಹ ವಯುನಯ ಈ ಜ್ಞಾನದಿಂದ ವಿಶ್ವಂ ಈ ಜಗತ್ತನ್ನ ಅದಷ್ಟ ನೋಡಿದೆನು ಇತಿ ರೀತಿಯಾಗಿ ವಚನಾತ್ ಎಲ್ಲದ ಭಾಗವತ ವಚನಾತ್ ಅಂತ ಭಾಗವತದೊಳಗೆ ಬಂದಿದ್ರಿ ಇದು ಅಂತಾರೆ. ಪ್ರಾರಂಭದಲ್ಲಿ ಹೇಳಬೇಕಾದರೂ ಆತ್ಮಾವಾಸ್ಯೋಪನಿಷತ್ ಅಂತ ಶುರು ಆಗ್ತದಲ್ಲಿ ಅಂತ, ಈಶಾವಾಸ್ಯೋಪನಿಷತ್ ಏನದ ಇದು? ಇದು ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ಅಂತ ಇಲ್ಲೇ ಆತ್ಮಾವಾಸ್ಯಮಿದಂ ಜಗತ್ ಅಂತ ಶುರು ಮಾಡಿದ್ರಲ್ಲಿ ಅಲ್ಲ, ಅಂದ್ರೆ ಅಲ್ಲಿ ಏನದನು ಅಲ್ಲೇ ಬಂದಿರತಕ್ಕಂತಹ ಮಾತು ಇದು ಅಂತಾರೆ ಆಚಾರ್ಯರು. ಅಂದ್ರೆ ಭಾಗವತದಿಂದ ಪ್ರಾರಂಭ ಮಾಡಿ ಮತ್ತೆ ಅಂತಿಮದಲ್ಲೂ ಭಾಗವತಕ್ಕೆ ತಂದರು ಆಚಾರ್ಯರು. ಹೀಗಾಗಿ ನಿರ್ದುಷ್ಟ ಸಿದ್ಧಾಂತ ಶ್ರೀಮದಾಚಾರ್ಯರ ಸಿದ್ಧಾಂತ ಅಂತ ಗೊತ್ತಾಗ್ತದೆ ಇಲ್ಲಿ. ಸರಿ, ಈ ರೀತಿಯಾಗಿ ವಚನಾತ್ ಭಾಗವತ ವಚನ ಇರೋಣದರಿಂದ ಇನ್ನು ಜುಹುರಾಣಂ ಅಂದರೆ ಅಸ್ಮಾನ್ ನಮ್ಮನ್ನು ಅಲ್ಪೀಕುರ್ವತ ಬಹಳ ಸಣ್ಣವರನ್ನಾಗಿ ಮಾಡಿದಂತಹ ಜುಹುರಾಣಂ ಅಸ್ಮಾನ್ ಅಲ್ಪೀಕುರ್ವತ್ ಯುಯೋಧಿ ವಿಯೋಜಯ, ಬಹಳ ಸಣ್ಣವರಾಗಿ ಕುತ್ಕೊಂಡೇವು ನಾವು, ಅದನ್ನು ಬಿಡಿಸಪ್ಪ ಭಗವಂತ. ಯಾರೋ ಏನೋ ವರ್ಣನ ಮಾಡ್ತಾರೆ, ವರ್ಣನ ಮಾಡಿ ಇವತ್ತು ವರ್ಣನ ಮಾಡ್ತಾರೆ, ನಾಳೆಗೆ ಆ ವರ್ಣನ ತಕ್ಕೋತಾರೆ. ದಡ್ರಿಗೆ ಏನು ಅನ್ನಿಸ್ತದ ನೋಡಿ, ಇವತ್ತು ವರ್ಣನ ಮಾಡಿದ, ನಾಳೆ ವರ್ಣನ ತಕ್ಕೊಂಡ ಅಂತ. ಮೊನ್ನೆ ಸಭೆಯಲ್ಲಿ ನೋಡಿದ್ವಿ ನಾವು. ಸಭೆಯಲ್ಲಿ ಬಹಳ ಚಂದ ದೊಡ್ಡ ಹಿರಿಯ ವಿದ್ವಾಂಸರು ಬಹಳ ಚಂದ ವರ್ಣನೆಯನ್ನು ಮಾಡಿ ಯಾವುದೋ ಬಾಹ್ಯ ಒತ್ತಡದಿಂದ ಆ ಒತ್ತಡವನ್ನು ತಾವೇ ಹೇಳಿಬಿಟ್ರು ಅವರು. ಅದ್ರಾಗೇನು ದಾಕ್ಷಿಣ್ಯ ಇಲ್ಲ, ಏನಿಲ್ಲ. ಎರಡೂ ವಿಡಿಯೋಗಳು ಇರೋದ್ರಿಂದ ಏನು ಭಯನೂ ಏನಿಲ್ಲ. ಯಾರದೋ ಒಂದು ದಾಕ್ಷಿಣ್ಯಕ್ಕೊಳಗಾಗಿಯೋ ಒತ್ತಡಕ್ಕೊಳಗಾಗಿಯೋ ಕೊಟ್ಟ ಸ್ಟೇಟ್ಮೆಂಟನ್ನು ಹಿಂದೆ ತಕ್ಕೊಂಡ್ಬಿಟ್ರು ಅಂತ ಅನ್ನೋದನ್ನು ನಿನ್ನೆ ಮೊನ್ನೆಯ ಕಾರ್ಯಕ್ರಮದೊಳಗೆ ನಾವು ಗಮನಿಸಿದ್ವಿ. ಅದರಿಂದ ಏನು ಗೊತ್ತಾಗ್ತದಂದ್ರೆ ಅದಕ್ಕೂ ಬುದ್ಧಿ ಪ್ರಚೋದಕ ಭಗವಂತನೇ, ಇದಕ್ಕೂ ಬುದ್ಧಿ ಪ್ರಚೋದಕ ಭಗವಂತನೇ. ಈಗ ವರ್ಣನೆ ಮಾಡಿಸಿಕೊಂಡ ಅನಂತರದಲ್ಲಿ ತಿದ್ದುಪಡಿ ಮಾಡಿಸಿಕೊಂಡ ನಮ್ಮ ಸ್ವಾಮಿಗಳ ದೃಷ್ಟಿಯೊಳಗೆ ನೋಡಿದಾಗ ಇವರು ಹುಚ್ಚರು ಅನ್ನಿಸ್ಬಿಡ್ತದೆ ಅವರಿಗೆ. ಯಾಕಂದ್ರೆ ಭಾಗವತದಲ್ಲಿ ಸ್ಪಷ್ಟ ಹೇಳ್ತದ, ಪ್ರಶಂಸಾ ಏನದ, ಆತ್ಮ, ಅದರ ಆತ್ಮದ ನಿಂದಾ ಸ್ತವನ ಸತ್ಕಾರ, ಆತ್ಮದ ಪ್ರಶಂಸೆ ಅಂದ್ರೆ ಈ ದೇಹದ ಪ್ರಶಂಸೆಯನ್ನು ಮಾಡೋದಾಗ್ಲಿ ದೇಹದ ನಿಂದೆಯನ್ನು ಮಾಡೋದಾಗ್ಲಿ ಇದು ಯಾವುದೂ ತನಗಲ್ಲ ಅಂತ ತಿಳ್ಕೊತಾರೆ ಜ್ಞಾನಿಗಳು. ಅದು ನನಗಂತ ಅನ್ಕೊಳ್ಳೋದನ್ನೇ ಇಲ್ಲ. ಅವರು ಮಾಡಿದವರು ಹುಚ್ಚರಷ್ಟೇ. ಮಾಡಿದವರಿಗಿಂತ ನಾ ಹಿಂಗೆ ಮಾಡೋದ್ರಿಂದ ಸಂತೋಷ ಆಗ್ತದೆ ಅವರಿಗೆ, ಅದನ್ನು ತಿದ್ದುಪಡಿ ಮಾಡೋದ್ರಿಂದ ಇವ್ರಿಗೆ ಸಂತೋಷ ಆಗ್ತದೆ ಅಂತ ತಿಳ್ಕೊಂಡ್ರೆ ಇವ್ರು ಹುಚ್ಚರಾಗ್ತಾರೋ ವಿನಃ ಅದು ಅವ್ರಿಗೇನು ಅದು ಅರಿವು ಇರುವುದೇ ಇಲ್ಲ. ಆತ್ಮಜ್ಞಾನಿಗಳಿಗೆ ಅದರ ಅರಿವೇ ಇರುವುದಿಲ್ಲ, ಅವರ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ವರ್ಣನ ಮಾಡಿದಿ ಹ್ಞೂ, ನಿಂದ ಮಾಡಿದಿ ಹ್ಞೂ, ನಿನ್ನ ಯೋಗ್ಯತೆ ನಿನಗೆ ಬರ್ತದೆ, ನಾ ಯಾಕೆ ಅದನ್ನು ತಲೆ ಕೆಡಿಸ್ಕೊಳ್ಳಿ ಅಂತಾರೆ ಬ್ರಹ್ಮಜ್ಞಾನಿಗಳು. ಇದನ್ನು ಮಾಡಿದವರು ನಾವು ಸಣ್ಣವರಾದ್ವಿ, ತಿದ್ದುಪಡಿ ಮಾಡಿದವರು ನಾವು ಸಣ್ಣವರಾದ್ವಿ ವಿನಃ ವ್ಯಕ್ತಿ ಏನು ಸಣ್ಣವರಾಗಲಿಲ್ಲ. ತಿದ್ದುಪಡಿ ಮಾಡಿದಕ್ಕೆ ಇವ್ರು ವರ್ಣನ ಮಾಡಿದ್ಕೊಂಡು ಎದ್ದು ಬಿಟ್ರು, ಇವ್ರು ತಿದ್ದುಪಡಿ ಮಾಡಿದ್ಕೊಂಡು ಇಳಿದು ಬಿಟ್ರೇನೋ ಅವ್ರು ಇಲ್ಲ. ಅದರಿಂದ ಏನು ಗೊತ್ತಾಗ್ತದೆ ಹಂಗಾರೆ? ಯಾರೇ ನೀವು ಭಾಳ ಚಲೋ ಇದ್ದೀರಿ ಅಂತ ವರ್ಣನ ಮಾಡಿದರೂ ಒಬ್ಬ ಆತ್ಮಜ್ಞಾನಿ ಅದು ತನಗ ಅಂತ ತಿಳ್ಕೊಳ್ಳೋದಿಲ್ಲ. ನಿಂದಾ ಮಾಡಿದರೆ ಅದು ತನಗೇ ಅಂತ ತಿಳ್ಕೊಳ್ಳೋದಿಲ್ಲ. ಹಾಗಾದರೆ ತಿಳ್ಕೊಂಡು ಸಣ್ಣವರಾಗ್ತೀವಿ. ದೊಡ್ಡವ್ರ ದೃಷ್ಟಿಯೊಳಗೆ ಏನಾಗಿಬಿಡ್ತದೆ ಇದು ಅನ್ನಿಸ್ತದ. ಅವ್ರು ಹೆಂಗೆ ನೋಡ್ತಾರಂದ್ರೆ, ಎಷ್ಟು ವರ್ಷ ಈ ದೇಹ ಇರ್ತದೋ ಇರ್ತದೆ, ಒಂದು ಫೈನ್ ಡೇ ಈ ದೇಹ ಹೋಗ್ತದೆ ಅಂದಾಗ ಈ ಸ್ತೋತ್ರ ನನಗೆಲ್ಲಿರ್ತದೆ? ಸ್ತೋತ್ರನ ನನಗಿರುವುದಿಲ್ಲ ಅಂದಾಗ ನಿಂದ ಏನು ನನ್ನ ಕಡೆಗಿರ್ತದೆ? ಭಾಳ ಸಣ್ಣದ ಅನ್ನಿಸ್ತದೆ. ಎಲ್ಲದಕ್ಕಿಂತ ದೊಡ್ಡ ಅಭಿಮಾನ ದೇಹಾಭಿಮಾನ. ಜಗತ್ತಿನ ಬಗ್ಗೆನೂ ಮೋಹ ಬಿಡಬಹುದು, ಜಗತ್ತಿನ ಬಗ್ಗೆನೂ ಮೋಹ ಬಿಡಬಹುದು. ಇವತ್ತಿರ್ತದೆ, ಇವತ್ತು ಇವ್ರ ಹೆಸರದೆ. ಮನಿ ಖರೀದಿ ಮಾಡುವಾಗಲೇ ವೈರಾಗ್ಯ ಬರಬಹುದು. ಯಾವುದೋ ಒಂದು ಮನಿ ಚಲೋ, ಭಾಳ ಚಲೋ ಮನಿ ಇರ್ತದ, ಆ ಮನಿ ಖರೀದಿ ಮಾಡಲಿಕ್ಕೆ ಅಂತ ಹೋಗಿರ್ತೀವಿ, ಏನೋ ಒಂದು ರೇಟ್ ಹೇಳ್ತಾರ, ಆ ರೇಟು ಕೊಡ್ತೀವಿ, ಅವರು ಮನಿ ನಮ್ಮ ಹೆಸರೇ ಕೊಡಬೇಕಾದ್ರೆ ಆ ಇದ್ರೊಳಗೆ ಚೇಂಜ್ ಮಾಡ್ಬೇಕಲ್ಲ, ಆ ಚೇಂಜ್ ಮಾಡಬೇಕಾದ್ರೆ ಇವತ್ತು ಇವನ ಹೆಸರದ ನಾಳೆ ನನ್ನ ಹೆಸರು ಬರ್ತದಲ್ಲ ಅಂತ ಸಂಭ್ರಮಿಸೋದ್ರೊಳಗೆ ಈ ಭಾವನೆ ಬಂದ್ರೆ, ನಾಳೆ ನನ್ನ ಹೆಸರು ಬರ್ತದ, ನಾಡ್ದು ಇನ್ನೊಬ್ಬನ ಹೆಸರು ಯಾವುದು ಬರ್ತದ ಏನೋ ಯಾರಿಗೆ ಗೊತ್ತು, ಯಾಕೆ ಬೇಕೋ ಮಾರಾಯ ಅಂತ ವೈರಾಗ್ಯ ಬರ್ಲಿಕ್ಕೂ ಚಾನ್ಸ್ ಅದು, ಚಾನ್ಸ್ ಅದು ಬೇಕಾದಂಗೆ ಅದು. ಹೌದು, ಇವತ್ತು ನಾ ರೊಕ್ಕ ಕೊಡ್ಲಿಕ್ಕೆ ನಿಂತೀವಿ, ನನ್ನ ಹೆಸರು ಬರ ಬಂದದ, ನಾಳೆ ನನಗೇನೋ ಅನಿವಾರ್ಯ ಬಂತು ನಾ ಮಾರ್ಲಿಕ್ಕೆ ನಿಂತೆ ಅಂದ್ರೆ ನನ್ನ ಹೆಸರು ಹೋಗ್ತದೆ, ಇನ್ನೊಬ್ಬನ ಹೆಸರು ಬರ್ತದೆ. ಜಗತ್ತಿನೊಳಗೆ ಇಷ್ಟೇ ಅದು. ಆದ್ದರಿಂದ ಇದ್ರ ಬಗ್ಗೆ ನಾನು ಮೋಹ ಮಾಡಬಾರದು ಅಂತನ್ನುವಂತಹ ತಿಳುವಳಿಕೆ ಬರುವ ಸಂಭವನೀಯತೆ ಉಂಟು. ಆದರೆ ಆತ್ಮಾಭಿಮಾನ, ದೇಹಾಭಿಮಾನ ಅನ್ನೋದೇನಿದೆ ಅದನ್ನು ಬಿಟ್ಟುಕೊಳ್ಳಿಕ್ಕೆ ಯಾರಿಗೂ ಆಗುವುದಿಲ್ಲ. ಬಹಳ ವಿರಕ್ತ ಶಿಖಾಮಣಿಗಳು ಯಾರಿದ್ದಾರೋ ಅಂಥವರಿಂದ ಮಾತ್ರ ಸಾಧ್ಯ ಆಗ್ತದೆ. ಅದನ್ನು ನಾವು ಇವತ್ತು ಗಮನಿಸಿಕತ್ತೀವಿ, ಯಾರಲ್ಲಿ ಆ ಶಕ್ತಿ ಇದೆ ಅನ್ನೋದನ್ನು ನಾವು ಗಮನಿಸಿಕತ್ತೀವಿ ಇವತ್ತು. ತಾತ್ಪರ್ಯ, ಅಂತಹ ಆತ್ಮಜ್ಞಾನಿಗಳೇ ಇದು ನಮಗಲ್ಲ ಅಂತ ತಿಳ್ಕೊಳ್ಳಿಕತ್ತಾಗ ಇನ್ನು ಪರಮಾತ್ಮ ಏನು ತಿಳಿತಾನ ಅಂತ ಭಾಗವತ ಹೇಳುತ್ತದೆ. ಸಪ್ತಮ ಸ್ಕಂದದಲ್ಲಿ ಭಾಗವತ ಹೇಳುವ ಮಾತಿದು. ಅರ್ಥ ಆಯ್ತಾ? ಅದನ್ನು ಆಚಾರ್ಯರು ನಮಗೆ ತಿಳಿಸಿಕೊಳ್ಳಿಕತ್ತಾರೆ. ಏನು ಅಂದ್ರೆ, ನಾವು ಇಂಥ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆನೇ ಬಹಳ ತಲೆ ಕೆಡಿಸ್ಕೊಂಡು ಇನ್ನೂ ಸಣ್ಣವರಾಗಲಿದ್ದೀವಿ. ಖರೆ ಆ ವಿದ್ವತ್ ಪ್ರಪಂಚ ಹೆಂಗಿತ್ತು ಅಂದ್ರೆ, ಆ ನಿನ್ನೆ ಮೊನ್ನೆಯ ಕಾರ್ಯಕ್ರಮದಲ್ಲಿ ವಿದ್ವತ್ ಪ್ರಪಂಚ ಹೆಂಗಿತ್ತು ಅಂದ್ರೆ ಪ್ರೌಢ ವಿದ್ವಾಂಸರಿದ್ರಲ್ಲ, ಎಲ್ಲ ಪ್ರೌಢ ವಿದ್ವಾಂಸ. ಆ ಪ್ರೌಢ ವಿದ್ವಾಂಸರಿಗೆ ಇದು ಗಮನಕ್ಕೆ ಬರಬಾರ್ದಿತ್ತು ಇದು. ಯಾಕಂದ್ರೆ ಇದು ಈ ಇವತ್ತಿರ್ತದ ನಾಳೆಗೆ ಹೋಗುವಂತಹದ್ರ ಬಗ್ಗೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು ಅಂತನ್ನೋ ವಿಚಾರ ಬರಲೇ ಇಲ್ಲ. ಅದೊಂದು ದೊಡ್ಡ ವಿಷಯ ಮಾಡಿಬಿಟ್ರು ಅಂದಾಗ ಅವ್ರ ಬುದ್ಧಿ ಎಷ್ಟದ ಅಂತ ಗೊತ್ತಾಗ್ಬಿಡ್ತಿಲ್ಲೇ, ಪಕ್ವತ ಬಂದಿಲ್ಲ ಇನ್ನೂ ಅಂತ. ಅದಕ್ಕೆ ಸ್ವಾಮಿಗಳು ಇವತ್ತು ಕೃಷ್ಣಾಪುರ ಮಠದ ಸ್ವಾಮಿಗಳದ್ದು ಭಾಳ ಚಂದ ಅದ್ಭುತವಾದ ಸಂದೇಶ ಇತ್ತು ಅವ್ರದ್ದು. ನಿಜವಾಗಿಯೂ ಅದು ಅದ್ಭುತವಾದ ಸಂದೇಶ. ಅದು ಪುಸ್ತಕದ ಜ್ಞಾನ ಅಲ್ಲ, ಅನುಸಂಧಾನಕ್ಕೆ ಜ್ಞಾನ ಬೇಕು. ಪುಸ್ತಕದ ಜ್ಞಾನ ಮಾತ್ರ ಇತ್ತು ಅಂದ್ರೆ ಸಣ್ಣವರಾಗಿಬಿಡ್ತೀವಿ ಅಂತ ಉಪನಿಷತ್ತು. ಅನುಸಂಧಾನಕ್ಕೆ ಬಂದಾಗ ಮಾತ್ರ ಏನಾಗ್ತದೆ, ಅದು ಶ್ರೇಷ್ಠ ಆಗ್ತದೆ. ಸಾಧನೆಗೆ ದಾರಿ ಅನುಸಂಧಾನಕ್ಕೆ ಬರೋದು ಹೊರತು ಮೇಲ್ನೋಟದ ಹೊಗಳಿಕೆ ತೆಗಳಿಕೆಗಳು ಯಾವುದು ಕೂಡ ಕನ್ಸಿಡರ್ ಆಗುವುದಿಲ್ಲ. ಅದರಿಂದ ಬಹಳ ಸಣ್ಣವರಾಗ್ತೀವಿ ಅಂತದ. ಆದ್ದರಿಂದ ನಮ್ಮನ್ನು ಭಗವಂತ ಯುಯೋಧಿ ವಿಯೋಜಯ ಬಿಡಿಸು. ನಮ್ಮನ್ನು ಭಾಳ, ಅವ್ರು ಯಾರೋ ಐವತ್ತು ರೂಪಾಯಿ ಕೊಟ್ಟರು, ಇನ್ನೊಬ್ರು ಯಾರೋ ನೂರು ರೂಪಾಯಿ ಕೊಟ್ಟರು, ನೂರು ರೂಪಾಯಿ ಕೊಟ್ಟವ್ರ ಬಗ್ಗೆ ಬಹಳ ನಮಗೆ ಸಂತೋಷ, ಐವತ್ತು ರೂಪಾಯಿ ಕೊಟ್ಟವ್ರ ಬಗ್ಗೆ ನಮಗೆ ಸಂತೋಷ ಆಗಲಿಲ್ಲ ಅಂದರೆ ಅದೇನರ್ಥ? ಭಾಳ ಸಣ್ಣವರಾಗ್ಲಿಕತ್ತೀವಿ ಅಂತ ಅರ್ಥ. ಐವತ್ತು ರೂಪಾಯಿ ಇವತ್ತು ಬಂದದ್ದು ಇವತ್ತು ಅದು ಐವತ್ತು ರೂಪಾಯಿನೂ ಖರ್ಚಾಗ್ತದೆ, ನೂರು ರೂಪಾಯಿ ಕೊಟ್ಟದ್ದು ನೂರು ರೂಪಾಯಿನೂ ಖರ್ಚಾಗ್ತದೆ. ನೂರು ರೂಪಾಯಿಗೆ ನೂರು ರೂಪಾಯಿ ಲೆಕ್ಕ ಇರ್ತದೆ, ಐವತ್ತು ರೂಪಾಯಿಗೆ ಐವತ್ತು ರೂಪಾಯಿ ಲೆಕ್ಕ ಇರ್ತದೆ. ಬೇಡ ನಂಗೆ ಐವತ್ತು ರೂಪಾಯಿನೂ ಖರ್ಚು ಮಾಡೋದಿಲ್ಲ, ನೂರು ರೂಪಾಯಿನೂ ಖರ್ಚು ಮಾಡೋದಿಲ್ಲ ಅಂದರೆ ಎಲ್ಲನೂ ಇಟ್ಟ ಹೋಗೋದಲ್ಲ, ಇಲ್ಲಿ ಯಾವುದೇನು ಬರುವಂಥದ್ದಲ್ಲ. ಯಾಕೆ ಸಣ್ಣ ವಿಷಯಕ್ಕೆ ನಾನು ತಲೆ ಕೆಡಿಸ್ಕೋಬೇಕು ಅನ್ನುವ ಭಾವನೆ ನಮ್ಮೊಳಗೆ ಬರಬೇಕು. ಅಂದರೆ ಇಂತಹ ಸಣ್ಣ ಪುಟ್ಟ ಆತ್ಮಾಭಿ ಅಂದರೆ ದೇಹಾಭಿಮಾನರ ಇರಲಿ, ವಿತ್ತಾಭಿಮಾನರ ಇರಲಿ, ಹೆಂಡತಿ ಮಕ್ಕಳ ಮೇಲಿನ ಅಭಿಮಾನದ ಇರಲಿ, ಇವೆಲ್ಲವೂ ಕೂಡ ನಮ್ಮನ್ನು ಸಣ್ಣವರನ್ನಾಗಿಸ್ತಾವೆ, ಬಹಳ ಸಣ್ಣವರು ಅಂತ ತೋರಿಸ್ತಾವೆ. ಅಂತಹ ಸಣ್ಣವರು ಅಂತ ಮಾಡಿಸ್ಬೇಡ ಭಗವಂತ ಅಂತ. ಹಾಗಾದ್ರೆ ಇದಕ್ಕೆ ಏನದಲ್ಲಿ ಈಗ ಇದಕ್ಕೆ ಪ್ರಮಾಣ ಏನು ಅನ್ನೋದನ್ನು ಸ್ಕಂದ ಪುರಾಣದ ವಚನವನ್ನು ಹೇಳ್ತಾರ. ಯದಸ್ಮಾನ್ ಕುರುತೇತ್ಯಲ್ಪಾನ್ ತದೇನು ಸ್ಮದ್ವಿಯೋಜಯ ನಯನೋ ಮೋಕ್ಷವಿತ್ತಾಯೇತ್ಯಸ್ತೌ ಯದ್ಯಂ ಮನುಸ್ವರಾಟ್ ಇತಿ ಸ್ಕಾಂದೇ. ಸ್ಕಂದ ಪುರಾಣದ ವಚನವನ್ನ ಆಚಾರ್ಯರು ಕೋಟ್ ಮಾಡ್ಲಿಕತ್ತಾರ. ಯಥ ಯಾವುದು ಅಸ್ಮಾನ್ ನಮ್ಮನ್ನ ಅತ್ಯಲ್ಪಾನ್ ಅತ್ಯಲ್ಪರನ್ನಾಗಿ ಕುರುತೆ ಮಾಡುತ್ತದೋ, ತಥ ಅಂತಹ ಏನಃ ಪಾಪವನ್ನ ಅಸ್ಮತ್ ನಮ್ಮ ದೆಸೆಯಿಂದ ವಿಯೋಜಯ ಬೇರ್ಪಡಿಸು ನಹ ನಮ್ಮನ್ನ, ಹಂಗಾರೆ ಎಲ್ಲಿ ಕರ್ಕೊಂಡು ಹೋಗು? ಮೋಕ್ಷವಿತ್ತಾಯ, ಮೋಕ್ಷ ಎಂಬತಕ್ಕಂತಹ ಸಂಪತ್ತಿನ ಕಡೆಗೆ ನಯ ಕರೆದುಕೊಂಡು ಹೋಗು. ಇತಿ ಈ ರೀತಿಯಾಗಿ ಸ್ವರಾಟ್ ಚಕ್ರವರ್ತಿಯಾಗಿರ್ತಕ್ಕಂತಹ ಮನುಹು ಯಾರು?
ಮನುಗಳು.
ಸ್ವಯಂಭುವ ಮನುಗಳು. ಯಜ್ಞಂ ಯಾರನ್ನ? ಯಜ್ಞನಾಮಕನಾಗಿರ್ತಕ್ಕಂತಹ ಭಗವಂತನನ್ನ ಅಸ್ತೌತ ಸ್ತೋತ್ರ ಮಾಡಿದರು. ಇತಿ ಈ ರೀತಿಯಾಗಿ ಸ್ಕಾಂದೆ ಸ್ಕಾಂದ ಪುರಾಣದಲ್ಲಿ ಹೇಳಿದ್ದಾರೆ ಅಂತ. ಅಂದ್ರೆ ಈ ಅಭಿಪ್ರಾಯದೊಳಗೆ ಸ್ವಯಂಭುವ ಮನುಗಳು ಯಜ್ಞನಾಮಕ ಭಗವಂತನ ಸ್ತೋತ್ರವನ್ನ ಮಾಡಿದ್ದಾರೆ ಅನ್ನೋದನ್ನ ಆಚಾರ್ಯರು ಕೊಟ್ಟರು. ಇನ್ನು ಯುಯೋಧಿ ಎನ್ನುವಂತಹ ಕ್ರಿಯಾಪದ ಹೆಂಗೆ ಬರ್ತಾರೆ ಅನ್ನೋದನ್ನು ರಾಯರು ಹೇಳಿದ್ರಲ್ಲ, ಅದಕ್ಕೆ ಮೂಲ ಹೇಳಿ ಏನು ಹೇಳಿದ್ರು ಅವರು? ಭಾಷ್ಯ ಟೀಕಾಕ್ಕನುಗುಣವಾಗಿ ಹೇಳಿದ್ದೇನೆ ಅಂತ ಹೇಳಿದರು. ಇಲ್ಲೂ ಕೂಡ ಆಚಾರ್ಯರು ಹೇಳಿಕತ್ತಾರೆ ಅದನ್ನು. ಯುಯು ವಿಯೋಗ ಇತಿ ಧಾತು, ಯುಯೋಜ ಅನ್ನೋದು ಹೆಂಗಾಗಿದೆ ಅಂದ್ರೆ ಯುಯು ವಿಯೋಗ ಎನ್ನುವಂತಹ ಧಾತುವಿನಿಂದ ಆಗಿದೆ. ಇನ್ನು ಭೂಯಿಷ್ಟಾಂ ಅಂದ್ರೆ ಏನಂತರ್ಥ? ಭಕ್ತಿ ಜ್ಞಾನಾಭ್ಯಾಂ ಭೂಯಿಷ್ಟಾಂ ನಮ ಉಕ್ತಿಂ ವಿಧೇಮ. ಭಕ್ತಿ ಜ್ಞಾನಗಳಿಂದ ತುಂಬಿರತಕ್ಕಂತಹ ನಮ ನಮಸ್ಕಾರದ ಉಕ್ತಿಂ ಉಕ್ತಿಯನ್ನು ಮಾತ್ರ ವಿಧೇಮ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಬೇರೆ ಏನೂ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತಾರೆ. ಬೇಕಾದ್ರೆ ಭಗವಂತನಿಗೆ ಏನು ಮಾಡಲಿಕ್ಕೆ ಸಾಧ್ಯದ? ಅದು ದಾಸರ ಹಾಡದಲ್ಲ, ಕೋಟಿ ಸೂರ್ಯರ ಪ್ರಭೆ ಮಿಗಿಲಾದವನಿಗೊಂದು ದೀಪ ಹಚ್ಚಿದರೆ ಬೆಳಕಾಗುವುದೇ, ಹೇಗೆ ಮೆಚ್ಚಿಸಲಿ ನಿನ್ನ ಶ್ರೀಹರಿ, ಹೇಗೆ ಅರ್ಚಿಸಲಿ ನಿನ್ನ ಅಂತ ದಾಸರು ಸುಂದರವಾಗಿ ಸ್ತೋತ್ರ ಮಾಡ್ತಾರೆ. ಅದನ್ನು ಬಹಳ ಸುಂದರ, ನಮ್ಮ ಅಹಂಕಾರವನ್ನು ಖಂಡನೆ ಮಾಡಿಬಿಡ್ತಾರೆ. ಏನು ಭಗವಂತಗೆ ದೀಪ ಹಚ್ತೇನೆ ಅಂದ್ರೆ ಏನು ಅವ್ನು ಬೆಳಕಾಗ್ಬೇಕಾ? ಕೋಟಿ ಸೂರ್ಯರ ಪ್ರಭೆ, ಒಂದು ಕೋಟಿ ಸೂರ್ಯರ ಕಾಂತಿ ಎಟ್ಟದನೋ ಅದನ್ನು ಮಿಗಿಲಾದ ಕಾಂತಿ ಭಗವಂತನ ಕಾಂತಿ. ಅವನ ಮುಂದೆ ನಾವು ಒಂದು ಎಣ್ಣೆದೋ ತುಪ್ಪದ್ದೋ ಒಂದು ಒಂದು ಸಣ್ಣ ಬತ್ತಿ ಇಟ್ಟು ದೀಪ ಹಚ್ಚಿಟ್ರೆ ಅವನು ಬೆಳಕಾಗ್ತದ? ಇಲ್ಲ. ನಿತ್ಯ ತೃಪ್ತನಾಗಿರ್ತಕ್ಕಂತಹ ಭಗವಂತನಿಗೆ ನಾನು ಏನು ನೈವೇದ್ಯ ಮಾಡಿ ತೃಪ್ತಿ ಪಡಿಸ್ತೇನೆ? ಅವ ನಿತ್ಯ ತೃಪ್ತ, ಸದಾ ಪರಿಪೂರ್ಣ. ನಮ್ಮ ನಮ್ಮ ಹಂಗ ಯಾವಾಗ ಹಸಿವೆ ಆಗ್ತದ, ಅಥವಾ ಯಾವಾಗ ಒಮ್ಮೆ ನೀರಡಿಕೆ ಆಗ್ತದ, ಯಾವಾಗ ಒಮ್ಮೆ ಮತ್ತೊಂದೇನೋ ಆಗ್ತದ, ಇಂಥವು ಯಾವ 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 ಯಾವೂ ಇಲ್ಲ ಭಗವಂತನಿಗೆ. ಸದಾ ಪರಿಪೂರ್ಣನಾಗಿರ್ತಕ್ಕಂತಹ ಭಗವಂತನಿಗೆ ನಾನು ಏನು ಕೊಟ್ಟು ತೃಪ್ತಿ ಪಡಿಸೇನು? ಒಂದು, ನಾ ಏನೋ ಸಮರ್ಪಣಾ ಭಾವದಿಂದ ಸಮರ್ಪಣೆ ಮಾಡ್ತೀನಿ ಅಂದರೂ ಅವನಿಗೆ ಬೇಕು ಅಂತಲ್ಲ, ನಾನು ನನಗೆ ಬೇಕು ಅಂತನ್ನೋ ಕಾರಣಕ್ಕೆ ಕೃತಜ್ಞತಾ ದೃಷ್ಟಿಯಿಂದ ಸಮರ್ಪಣಾ ಭಾವದಿಂದ ಸಮರ್ಪಣೆ ಮಾಡ್ತೀನಿ ಅಂತಂದರೂ ಕೂಡ ಆ ಪದಾರ್ಥಗಳನ್ನು ಕೊಟ್ಟದ್ದು ಭಗವಂತನೇ.
ಪದಾರ್ಥಗಳಲ್ಲಿ ಶಕ್ತಿ ಇಟ್ಟದ್ದು ಭಗವಂತನೇ, ಪದಾರ್ಥಗಳಲ್ಲಿ ಆಯಾ ಶಕ್ತಿಗಳನ್ನು ಇಟ್ಟದ್ದೂ ಭಗವಂತನೇ, ಆ ಶಕ್ತಿಗಳನ್ನು ಉಪಯೋಗ ಮಾಡುವಂತೆ ನಮ್ಮಲ್ಲಿ ಶಕ್ತಿ ಇಟ್ಟದ್ದು ಭಗವಂತನೇ. ಅದನ್ನು ಭೋಗಿಸಿದಾಗ ಏನು ಒಂದು ಆನಂದ ಬರುತ್ತದೋ ಆ ಆನಂದವನ್ನು ಕೊಡುವವನೂ ಭಗವಂತನೇ. ಇವೆಲ್ಲ ಕಡೆಗೂ ಭಗವಂತನೇ ಇದ್ದಾಗ ಮತ್ತು ನಾನೇನು ಕೊಡಲಿಕ್ಕೆ ಶಕ್ಯ ಅದ ಅವನಿಗೆ? ನಮ ಉಕ್ತಿಂ ವಿಧೇಮಿ, ಭಗವಂತ ನಿನ್ನ ನಮಸ್ಕಾರಗಳು ಅಂತ ಇಷ್ಟು ಹೇಳೋದು ಬಿಟ್ಟರೆ, ಇಷ್ಟು ಹೇಳೋದಷ್ಟೇ, ಅದು ನಂದಲ್ಲ. ಮತ್ತೆ ಆ ಹೇಳೋದ್ರೊಳಗೂ ನೀನೇ ಇದ್ದೀಯೇನೋ ಅನುಸಂಧಾನ. ಮತ್ತೆ ಇಷ್ಟೆಲ್ಲದ್ರೊಳಗಿದ್ದಾವ ಈ ನಮಸ್ಕಾರ ಅಂತ ಹೇಳ್ತೀನಿ ಅನ್ನೋದ್ರೊಳಗಿಲ್ಲೇನವ, ಅದರೊಳಗೂ ಇದ್ದಾನೆ ಭಗವಂತ. ಆದ್ದರಿಂದಾಗಿ ಭಗವಂತ ನಿನಗೆ ನಾನು ನಮಸ್ಕಾರವನ್ನ ಅಂತ ಇಷ್ಟೇ ಹೇಳೋದು ಬಿಟ್ಟಪ್ಪ. ಅಂದ್ರೆ ಏನಂತ ಅರ್ಥ? ನಿನಗೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾರು ಅಂತ. ಯಾರು ಏನು ಮಾಡಲಿಕ್ಕೆ ಶಕ್ಯ ಭಗವಂತನಿಗೆ? ಅಷ್ಟು ಭಗವಂತನ ಉಪಕಾರ ಇದೆ. ಭಗವಂತನ ಉಪಕಾರ ಇಷ್ಟಿದೆ ಅಂತ ಪಟ್ಟಿ ಮಾಡ್ತಾ ಹೇಳ್ತಾ ಹೇಳ್ತಾ ಹೋದರೆ ಆ ಪಟ್ಟಿ ಮಾಡಿದ್ರದ್ದು ಉಪಕಾರನ ಹೇಳಲಿಕ್ಕೆ ದೊಡ್ಡ ಪಟ್ಟಿ ಆಗ್ತದೆ. ಇನ್ನು ಆ ಉಪಕಾರ ಅಲ್ಲೇ ಉಳಿದು ಬಿಡ್ತದೆ. ಅದನ್ನೇ ನಾರಾಯಣ ಪಂಡಿತಾಚಾರ್ಯ ನ ರಮಾಪಿ ಪದಾಂಗುಲಿ ಸಣ್ಣ ಕದೋರಾಜ ಅನಂತ ಸದ್ಗುಣ ಅನ್ನಂತ ಸುಮಧ್ವವಿಜಯದಲ್ಲಿ ಹೇಳಿದ್ದು. ಅರ್ಥ ಆಯ್ತಾ? ಯಾರಿಗೂ ಸಾಧ್ಯ ಇಲ್ಲ. ಆದಿತ್ಯ ಪುರಾಣ ವೆಂಕಟೇಶ್ ಮಹಾತ್ಮೆ ಒಳಗೂ ಕೂಡ ಆ ಪರಮಾತ್ಮನ ಪಾದವನ್ನು ವರ್ಣನ ಮಾಡಲಿಕ್ಕೆ ಯಾರ್ಯಾರಿಂದಲೂ ಸಾಧ್ಯ ಇಲ್ಲ. ಬ್ರಹ್ಮದೇವರಿಂದ ಸಾಧ್ಯ ಇಲ್ಲ, ಶೇಷದೇವರಿಂದ ಸಾಧ್ಯ ಇಲ್ಲ, ರುದ್ರದೇವರಿಂದ ಸಾಧ್ಯ ಇಲ್ಲ, ಲಕ್ಷ್ಮೀದೇವಿಯಿಂದಲೂ ಸಾಧ್ಯ ಇಲ್ಲ. ವಕ್ಷಸ್ಥಳದೊಳಗಿದ್ದು ಸದಾಕಾಲ ಪರಮಾತ್ಮನನ್ನು ನೋಡುವ ಲಕ್ಷ್ಮೀದೇವಿಗೆ ಸಾಧ್ಯ ಇಲ್ಲ ಅಂದ್ರೆ ಇನ್ನು ಬ್ರಹ್ಮಾದಿ ದೇವತೆಗಳು ಯಾವ ಲೆಕ್ಕ? ಅವರಿಗೆ ಸಾಧ್ಯ ಇಲ್ಲ ಅಂದ್ರೆ ನಮಗಿನ್ನೇನಿಲ್ಲ ಸಾಧ್ಯ, ಸಾಧ್ಯವೇ ಇಲ್ಲ. ಆದ್ದರಿಂದಾಗಿ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಇಷ್ಟೇ ಹೇಳೋದು ನಮ್ಮಿಂದ ಸಾಧ್ಯ ಅಂತ ಇಷ್ಟು ಹೇಳಿ ಆಚಾರ್ಯರು ಕೊನೆಯದಾಗಿ ಮಂಗಲವನ್ನು ಆಚರಣೆ ಮಾಡ್ತಾರೆ. ಪೂರ್ಣ ಶಕ್ತಿ ಚಿದಾನಂದ ಶ್ರೀ ತೇಜ ಸ್ಪಷ್ಟಮೂರ್ತಯೇ ಮಮಾಭ್ಯಧಿಕ ಮಿತ್ರಾಯ ನಮೋ ನಾರಾಯಣಾಯತೆ. ಮಮ ನನಗೆ ಅಭ್ಯಧಿಕ ಮಿತ್ರಾಯ ಅಂತಾರೆ ಆಚಾರ್ಯರು. ಅಂದರೆ ನನಗೆ ಅತ್ಯಂತ ಉಪಕಾರಕನಾಗಿರ್ತಕ್ಕಂತಹ ಮಿತ್ರ ಅವನು ಅಂತಾರೆ. ಪೂರ್ಣ ಶಕ್ತಿ ಚಿದಾನಂದ ಭಗವಂತ ಶ್ರೀ ತೇಜ ಸ್ಪಷ್ಟಮೂರ್ತಯೇ, ಪೂರ್ಣವಾದ ಶಕ್ತಿ ಶಕ್ತಿ ಚಿತ ಜ್ಞಾನ ಆನಂದ ಆನಂದವು, ಶ್ರೀ ಅಂದ್ರೆ ಸಂಪತ್ತು, ತೇಜ ಅಂದ್ರೆ ಕಾಂತಿ, ಇವುಗಳ ಸ್ಪಷ್ಟ ಮೂರ್ತಿ ಅಂದರೆ ಸಾಕ್ಷಾತ್ ಭಗವಂತ. ಅವೇ ಮೊದಲು ಅವೇ ಅವಯವ ಆಗಿ ಉಳ್ಳವನು ಅಂತರ್ಥ. ಪರಮಾತ್ಮನ ಅವಯವ ಅಂದ್ರೆ ಏನು ಅಂದ್ರೆ ಇವೇ ಶಕ್ತಿ ಚಿದಾನಂದ ಶ್ರೀ ತೇಜ ಸ್ಪಷ್ಟಮೂರ್ತಯೇ.